ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಮಸ್ಕಾರ ಸ್ನೇಹಿತರೆ, ರಾಯರನ್ನು ನಂಬಿ ನೀವು ಏನೇ ಕೇಳಿದ್ರೂ, ನಿಮ್ಮ ಕಷ್ಟಗಳು ಏನೇ ಇದ್ದರೂ ಅದನ್ನು ರಾಯರು ಪರಿಹರಿಸ್ತಾರೆ ಅನ್ನೋದಕ್ಕೆ ಈ ಒಂದು ಘಟನೆ ಉದಾಹರಣೆಯಾಗಿದೆ. ಇದೊಂದು ನೈಜ ಘಟನೆ ಸ್ನೇಹಿತರೆ. ಅದೊಂದು ಸಣ್ಣ ಪಟ್ಟಣ. ಅಲ್ಲಿ ಒಬ್ಬಳು ಚಿಕ್ಕ ಹುಡುಗಿ ಇರ್ತಾಳೆ. ಅವಳ ಹೆಸರು ಮಾಲಾ ಅಂತ. ಮಾಲಾ ತಂದೆ ತಾಯಿ ತುಂಬ ಕಷ್ಟಪಟ್ಟು ಜೀವನ ಮಾಡ್ತಾ ಇರ್ತಾರೆ. ಬಹಳ ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಎಷ್ಟೇ ದುಡಿದ್ರೂ ಕೂಡ ಬಡತನ ಅನ್ನೋದು ಹೋಗ್ತಿರ್ಲಿಲ್ಲ. ಅದಕ್ಕೆ ಅವಳು ದೇವರ ಹತ್ರ ಕೂತ್ಕೊಂಡು ಪ್ರತಿದಿನ ದೇವರ ಬಳಿ ಜಾಸ್ತಿ ಹೊತ್ತು ಕಾಲ ಕಳೀತಾ ಇರ್ತಾಳೆ. ನಮ್ಮ ಕಷ್ಟವನ್ನೆಲ್ಲ ದೂರ ಮಾಡು ತಂದೆ, ಅಪ್ಪ ಅಮ್ಮ ನಾವು ಕಷ್ಟಪಡ್ತಾ ಇದ್ದಾರೆ, ಅವರ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗಲಿ ಅಂತ ಕೇಳ್ತಾ ಇರ್ತಾಳೆ. ಒಂದಿನ ಹೀಗೆ ದೇವರ ಹತ್ರ ಕೂತಿರುವಾಗ ಮಾಲಾ ಎದ್ದು ಬಾ ಎಂದು ಅವರಮ್ಮ ಕೂಗ್ತಾರೆ. ಎಷ್ಟೊತ್ತು ಪೂಜೆ ಮಾಡ್ತೀಯಾ? ಅದಕ್ಕೆ ಮಾಲಾ, ಅಮ್ಮ ನನಗೆ ದೇವರ ಪೂಜೆ ಮಾಡುವುದಂದರೆ ಇಷ್ಟ, ಅದಕ್ಕೆ ನಾನು ಜಾಸ್ತಿ ಹೊತ್ತು ದೇವರ ಬಳಿ ಕೂತು ಪೂಜಿಸ್ತೀನಿ ಹಾಗೂ ಪ್ರಾರ್ಥಿಸ್ತೀನಿ ಅಂತ ಹೇಳ್ತಾಳೆ. ಹೀಗೆ ಒಂದು ದಿನ ಅವಳ ಗೆಳತಿ ಸಾವಿತ್ರಿಯನ್ನು ಭೇಟಿಯಾಗ್ತಾಳೆ. ಅವಳು, ನಾನು ರಾಘವೇಂದ್ರ ಸ್ವಾಮಿಗಳಿಗೆ ಏನು ಬೇಡಿದರೂ ಕೊಡುತ್ತಾರೆ, ನೀನು ಕೂಡ ರಾಯರನ್ನು ನಂಬಿ ನಿಮ್ಮ ತಂದೆ ತಾಯಿ ಪಡುವ ಕಷ್ಟವನ್ನು ದೇವರ ಮುಂದೆ ಹೇಳಿಕೊಂಡು ಅದಕ್ಕೆ ತಕ್ಕ ಪ್ರತಿಫಲ ಸಿಗಲಿ ಎಂದು ಬೇಡಿಕೋ ಅಂತ ಹೇಳ್ತಾಳೆ. ರಾಯರನ್ನು ನೀನು ನಂಬಿ ನಿನ್ನ ಕಷ್ಟಗಳನ್ನು ಹೇಳಿಕೊಂಡ್ರೆ ರಾಯರು ಎಂದಿಗೂ ನಿನ್ನ ಕೈ ಬಿಡುವುದಿಲ್ಲ ಅಂತ ಹೇಳುತ್ತಾಳೆ. ಅದರಂತೆ ಮಾಲಾ, ಹೌದಾ, ಹಾಗಾದರೆ ನೋಡೇ ಬಿಡ್ತೀನಿ ಎಂದು ಮಾಲಾ ಸಹ ಅವತ್ತೇ ನೋಡೇ ಬಿಡ್ತೀನಿ, ದೇವರು ಪವಾಡ ತೋರಿಸಲೇಬೇಕು ಎಂದು ಮನಸ್ಸಿನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಎನ್ನುವ ಮಂತ್ರವನ್ನು ಹೇಳುತ್ತಾ ಇದ್ಲು. ಆಗ ಮನಸ್ಸಿನಲ್ಲಿ, ನನ್ನ ಅಪ್ಪನಿಗೆ ಸ್ವಲ್ಪ ದುಡ್ಡು ಕೊಡು ದೇವರೇ, ನಮ್ಮ ತಂದೆ ತಾಯಿ ತುಂಬ ಕಷ್ಟಪಡ್ತಾ ಇದ್ದಾರೆ, ಅವರ ಕಷ್ಟವನ್ನು ಬಗೆಹರಿಸು, ಅವರ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗಲಿ ಅಂತ ಪ್ರಾರ್ಥಿಸ್ತಾ ಇರ್ತಾಳೆ. ನೆನಪಾದಾಗಲೆಲ್ಲ ಮಾಲಾ ರಾಯರ ಸ್ಮರಣೆಯನ್ನು ಮಾಡ್ತಾ ಇದ್ಲು. ಮಾರನೇ ದಿನ ಅಮ್ಮನ ಬಳಿ ಈ ವಿಷಯವನ್ನು ಹೇಳ್ತಾಳೆ. ಅಮ್ಮ, ರಾಯರಲ್ಲಿ ನಾನು ಈ ರೀತಿ ನಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸು ಎಂದು ಬೇಡಿಕೊಂಡು ರಾಯರ ಅಷ್ಟಾಕ್ಷರಿ ಮಂತ್ರವನ್ನು ಪಠಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅವರ ಅಮ್ಮ, ದೇವರು ಕಣ್ಣು ಬಿಟ್ಟು ನೋಡಿದರೆ ಎಷ್ಟೊತ್ತು ಮಗಳೇ, ನಮ್ಮ ಕಷ್ಟಗಳು ಬಗೆಹರಿಯುತ್ತವೆ ಅಂತ ಹೇಳ್ತಾಳೆ. ಅವತ್ತೇ ಅವಳ ತಂದೆ ಮನೆಗೆ ನಗುನಗುತ್ತಾ ಬರ್ತಾರೆ. ಮಾಲಾಳಿಗೆ ಏನೋ ಒಂದು ವಿಧದ ಕುತೂಹಲ. ಅಷ್ಟರಲ್ಲಿ ಅವರ ಅಪ್ಪ ತನಗೆ ಲಕ್ಕಿ ಡ್ರಾದಲ್ಲಿ ಐದು ಸಾವಿರ ರೂಪಾಯಿಗಳು ಬಹುಮಾನವಾಗಿ ಬಂದಿದೆ ಅಂತ ಹೇಳ್ತಾರೆ. ಮಾಲಾ ದೇವರ ಕೋಣೆಗೆ ಹೋಗಿ ರಾಯರಿಗೆ ಕಣ್ತುಂಬಿ ನಮಸ್ಕಾರ ಮಾಡ್ತಾಳೆ. ತಂದೆ, ಜೀವನ ಪರ್ಯಂತ ನಿನ್ನ ನಾಮಸ್ಮರಣೆಯನ್ನು ಕೈಬಿಡಲಾರೆ ಎಂದು ಬೇಡಿದಳು. ಈ ಘಟನೆ ನಿಜವಾಗಿ ನಡೆದಿದ್ದು ಸ್ನೇಹಿತರೆ, ಇದು ಯಾವುದೇ ಕಾಲ್ಪನಿಕ ಘಟನೆಯಲ್ಲ. ರಾಯರನ್ನ ನಂಬಿ ನಾವು ಏನೇ ಬೇಡಿದರೂ ಕೂಡ ಅದನ್ನು ಕೊಡುವಂತಹ ಕಲಿಯುಗದ ಕಾಮಧೇನು ನಮ್ಮ ರಾಯರು. ಅದಕ್ಕೆ ನಾವು ಕೂಡ ರಾಯರಲ್ಲಿ ನಂಬಿಕೆ ಇಟ್ಟು ಭಕ್ತಿಯಿಂದ ಬೇಡಿಕೊಳ್ಳೋಣ.
ತಂದೆ, ನೀನು ಎಲ್ಲರನ್ನ ರಕ್ಷಿಸು. ಮಕ್ಕಳ ಕಷ್ಟಗಳನ್ನು ನಿನ್ನ ಪಾದದಡಿ ಹಾಕಿಕೊಂಡು ಎಲ್ಲರಿಗೂ ಬೇಕಾದ ಊಟ, ಅನ್ನ, ನೀರು, ವಸತಿ, ಒಳ್ಳೆಯ ಉಡುಪು ಕೊಟ್ಟು ಭಕ್ತರನ್ನು ಉದ್ಧಾರ ಮಾಡು ತಂದೆ. ನಿನ್ನನ್ನು ನಂಬಿದ ನಮ್ಮಂತಹ ಭಕ್ತರ ಮೇಲೆ ನಿನ್ನ ಆಶೀರ್ವಾದ ಸದಾ ಇರಲಿ. ಮಾಲಾಳಿಗೆ ಆದ ಪವಾಡ ನಮ್ಮ ಜೀವನದಲ್ಲೂ ಕೂಡ ಮಾಡಪ್ಪ. ವಿದ್ಯೆ ಬುದ್ಧಿ ಕೊಟ್ಟು ನಮ್ಮನ್ನು ಸಲಹು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ.